ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ರಾಜಮನೆತನಗಳ ಪರಿಚಯ ವಿಭಾಗದಲ್ಲಿ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತೇನೆ. ಭಾರತದ ಪ್ರಮುಖ ಸಾಮ್ರಾಜ್ಯಗಳಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕದ ಪ್ರಮುಖ ಸಾಮ್ರಾಜ್ಯಗಳಲ್ಲಿ ವಿಜಯನಗರ ಸಾಮ್ರಾಜ್ಯ ಕೂಡ ಒಂದು. ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದವರು, ಸ್ಥಾಪಕರುಗಳು ಯಾರ್ಯಾರಪ್ಪ ಅಂದರೆ ಹರಿಹರ, ಬುಕ್ಕ, ಕಂಪಣ್ಣ, ಮಾರಪ್ಪ, ಮುದ್ದಪ್ಪರ ಒಂದು ಸಹಯೋಗದೊಂದಿಗೆ ವಿಜಯನಗರ ಸಾಮ್ರಾಜ್ಯ ಸಾಶ 1336ರಲ್ಲಿ ಸ್ಥಾಪನೆ ಆಗ್ತದೆ. ಅಂದರೆ ಹರಿಹರ, ಬುಕ್ಕ, ಕಂಪಣ್ಣ, ಮಾರಪ್ಪ, ಮುದ್ದಪ್ಪರು ಸೇರಿ ಸಾಶ 1336ರಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಈ ವಿಜಯನಗರ ಸಾಮ್ರಾಜ್ಯವು ಹಂಪೆಯನ್ನ ಕೇಂದ್ರವಾಗಿಟ್ಟುಕೊಂಡು, ಹಂಪೆಯನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಒಂದು ತಮ್ಮ ರಾಜ್ಯಭಾರವನ್ನ ಮಾಡ್ತಾರೆ. ಇವರ ರಾಜಲಾಂಛನ ವರಹ, ವರಹ ಇವರ ರಾಜಲಾಂಛನ ಆಗಿತ್ತು. ಈ ವಿಜಯನಗರ ಸಾಮ್ರಾಜ್ಯವನ್ನ ನಾಲ್ಕು ಮನೆತನಗಳು ಆಡಳಿತವನ್ನ ಮಾಡ್ತವೆ. ಅದರಲ್ಲಿ ಸಂಗಮ, ಸಾಳುವ, ತುಳುವ, ಅರವೀಡು. ಅಂದರೆ ಈ ನಾಲ್ಕು ಮನೆತನಗಳು ವಿಜಯನಗರ ಸಾಮ್ರಾಜ್ಯವನ್ನ ಆಡಳಿತ ಮಾಡ್ತವೆ. ಅವು ಯಾವ್ಯಾವು ಅಂದರೆ ಸಂಗಮ, ಸಾಳುವ, ತುಳುವ, ಅರವೀಡು. ಇನ್ನು ಪ್ರಸಿದ್ಧ ರಾಜರುಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ ಪ್ರೌಢದೇವರಾಯ ಮತ್ತು ಕೃಷ್ಣದೇವರಾಯರು ಏನಿದ್ದಾರೆ ಅವರು ಈ ಒಂದು ವಿಜಯನಗರ ಸಾಮ್ರಾಜ್ಯದಲ್ಲೇ ಪ್ರಸಿದ್ಧ ರಾಜರಾಗಿದ್ದಾರೆ. ಇವರ ಬಗ್ಗೆ ಇನ್ನೂ ಹೆಚ್ಚಿನ ವಿವರವನ್ನ ತಿಳ್ಕೊಳ್ತಾ ಹೋಗೋದಾದ್ರೆ ನಾವು ಫಸ್ಟು ವಿಜಯನಗರ ಸಾಮ್ರಾಜ್ಯದ ಮೊದಲ ಮನೆತನ ಸಂಗಮ ವಂಶ. ಈ ಸಂಗಮ ವಂಶದಲ್ಲಿ ಪ್ರಖ್ಯಾತನಾದಂಥ ದೊರೆ ಯಾರಪ್ಪ ಅಂದರೆ ನಾನು ಆವಾಗಲೇ ಹೇಳ್ದಂಗೆ ಈ ಪ್ರೌಢದೇವರಾಯ ಸಂಗಮ ವಂಶದ ಪ್ರಸಿದ್ಧ ದೊರೆಯಾಗಿರ್ತಾನೆ. ಈತನ ಆಳ್ವಿಕೆಯು ವಿಜಯನಗರ ಕಾಲದ ಒಂದು ಮಹತ್ವಪೂರ್ಣವಾದಂಥ ಒಂದು ಗಳಿಗೆ ಆಗಿದೆ. ಈ ಗಡಿ ಪ್ರದೇಶದ ನಾಯಕರುಗಳನ್ನು ಹತ್ತಿಕ್ಕೋದಕ್ಕೆ ಮತ್ತು ಬಹುಮನಿ ಸುಲ್ತಾನರ ವಿರುದ್ಧ ಹೋರಾಡಿ ವಿಜಯನಗರ ಸಾಮ್ರಾಜ್ಯವನ್ನು ವಿಸ್ತರಿಸೋದಕ್ಕೆ ಈ ಪ್ರೌಢದೇವರಾಯ ಅಥವಾ ಎರಡನೇ ದೇವರಾಯ ಒಂದು ಸೈನ್ಯ ಪದ್ಧತಿಯನ್ನೇ ಪರಿಷ್ಕರಿಸ್ತಾನೆ. ಈ ಧನುರ್ವಿದ್ಯೆಯಲ್ಲಿ ನುರಿತ ಮತ್ತು ಕುದುರೆಗಳನ್ನು ಪಳಗಿಸುವ ಕಲೆಯನ್ನು ಕರಗತ ಮಾಡಿಕೊಂಡಿದ್ದಂಥ ಮುಸ್ಲಿಮರನ್ನ ಸೈನ್ಯಕ್ಕೆ ಸೇರಿಸ್ಕೋತಾನೆ ನಮ್ಮ ಪ್ರೌಢದೇವರಾಯ.
ಈ ಪ್ರೌಢದೇವರಾಯ ನೆರೆಯ ಆಂಧ್ರದ ಕೊಂಡವೀಡು ಪ್ರದೇಶದ ರೆಡ್ಡಿ ನಾಯಕರನ್ನ ಸದೆಬಡಿತಾನೆ. ಅವನ ಅಂದ್ರೆ ಎರಡನೇ ದೇವರಾಯನ ಒಬ್ಬ ಸೇನಾಧಿಪತಿ ಯಾರು ಅಂದ್ರೆ ಲಕ್ಕಣ ದಂಡೇಶ. ಈ ಲಕ್ಕಣ ದಂಡೇಶನು ಕೇರಳ ಮತ್ತು ಶ್ರೀಲಂಕಾದಿಂದ ಕಪ್ಪ ಕಾಣಿಕೆಯನ್ನ ವಸೂಲಿ ಮಾಡ್ತಾ ಇರ್ತಾನೆ. ಈ ಬಹುಮನಿ ಸುಲ್ತಾನನಾದಂಥ ಅಹಮದ್ ಶಾನನ್ನ ಯುದ್ಧದಲ್ಲಿ ಎದುರಿಸ್ತಾನೆ ನಮ್ಮ ಪ್ರೌಢದೇವರಾಯ. ಮುದುಗಲ್ ಕೋಟೆ, ರಾಯಚೂರು ಮತ್ತು ಬಂಕಾಪುರಗಳನ್ನ ಆ ಬಹುಮನಿ ಸುಲ್ತಾನನಿಂದ ರಕ್ಷಣೆ ಮಾಡ್ತಾನೆ. ಈ ಕಳಿಂಗದ ಗಜಪತಿಗಳ ಜೊತೆ ಒಂದು ಸಾಮ್ರಾಜ್ಯದ ಜೊತೆ ದ್ವಂದ್ವ ಏರ್ಪಟ್ಟಿತ್ತು ಮೊದಲಿಂದಲೂ. ಈ ಒಂದು ಪ್ರೌಢದೇವರಾಯನ ಆಸ್ಥಾನಕ್ಕೆ ಪರ್ಷ್ಯಾದ ರಾಯಭಾರಿ ಅಬ್ದುಲ್ ರಜಾಕ್ ಭೇಟಿ ನೀಡ್ತಾನೆ. ಅವನು ತನ್ನ ಬರಹದಲ್ಲಿ ಒಂದು ಮಾತನ್ನ ಹೇಳಿದ್ದಾನೆ. ಏನ್ ಹೇಳಿದ್ದಾನೆ ಅಂದ್ರೆ, ವಿಜಯನಗರದಂಥ ಸಂಪತ್ಭರಿತ ರಾಜಧಾನಿಯನ್ನು ನನ್ನ ಕಣ್ಣುಗಳು ಮೊದಲ ಬಾರಿ ನೋಡುತ್ತಿವೆ. ನಗರಕ್ಕೆ 7 ಕೋಟೆಗಳ ಒಂದು ಆವರಣ ಇದೆ ಮತ್ತು ರಾಯನ ಸೇನೆ ಅಂದರೆ ಪ್ರೌಢದೇವರಾಯನ ಸೇನೆ ಲಕ್ಷಾವಧಿಯ ಸಂಖ್ಯೆಯಲ್ಲಿ ಇದೆ ಅಂತೇಳಿ ತನ್ನ ಬರಹಗಳಲ್ಲಿ ವರ್ಣಿಸಿದ್ದಾನೆ. ಈ ಪ್ರೌಢದೇವರಾಯ ಪರಧರ್ಮ ಸಹಿಷ್ಣುತೆ ಅಂದರೆ ಎಲ್ಲ ಧರ್ಮಗಳನ್ನು ಸಮಾನವಾಗಿ ಕಾಣ್ತಾ ಇರ್ತಾನೆ. ಅಂದರೆ ಧರ್ಮ ಸಹಿಷ್ಣುತೆ ಭಾವ ಅವನಲ್ಲಿ ಇತ್ತು. ಅದಕ್ಕಾಗಿ ರಾಜಧಾನಿಯಲ್ಲಿ ಅವನು ಮಸೀದಿಯನ್ನು ಕೂಡ ನಿರ್ಮಿಸಿರ್ತಾನೆ. ಇವನ ಕಾಲದಲ್ಲಿ ಜೈನ ಮತ್ತು ವೈಷ್ಣವ ದೇವಾಲಯಗಳು ಕೂಡ ನಿರ್ಮಾಣಗೊಳ್ತವೆ. ಇವನಿಗೆ ಗಜಬೇಟೆಗಾರ ಅನ್ನುವಂಥ ಬಿರುದಿತ್ತು. ಅಂದರೆ ಗಜಬೇಟೆಗಾರ ಅಂದರೆ ಆನೆಯನ್ನ ಬೇಟೆ ಆಡುವವನು ಅನ್ನುವಂಥ ಅರ್ಥ ಬರ್ತದೆ. ಆದರೆ ಗಜಬೇಟೆಗಾರ ಅಂದ್ರೆ ಆನೆಯಂಥ ಬಲವುಳ್ಳವನು ಅನ್ನುವಂಥ ಅರ್ಥ ಬರ್ತದೆ. ಅಂದರೆ ಪ್ರೌಢದೇವರಾಯನಿಗೆ ಇದ್ದಂಥ ಬಿರುದು ಗಜ ಬೇಟೆಗಾರ. ಇದು ನಮ್ಮ ಪ್ರಸಿದ್ಧ ರಾಜ ಎರಡನೇ ದೇವರಾಯ ಅಥವಾ ಪ್ರೌಢದೇವರಾಯನ ಬಗ್ಗೆ ಆಯಿತು. ಮತ್ತೊಬ್ಬ ಪ್ರಸಿದ್ಧ ದೊರೆ ಅಂದರೆ ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಗಳಲ್ಲಿ ಮೊದಲ ಸಾಲಿನಲ್ಲಿ ನಿಲ್ಲುವನು ಕೃಷ್ಣದೇವರಾಯ. ನಂತರದಲ್ಲಿ ನಾವು ಪ್ರೌಢದೇವರಾಯನನ್ನು ತಗೋಬೋದು. ಅಂತ ಕೃಷ್ಣದೇವರಾಯನ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋದಾದ್ರೆ, ಇವನು ತುಳುವ ವಂಶಕ್ಕೆ ಸೇರಿದವನು. ಇವನು ಸಂಗಮ ವಂಶಕ್ಕೆ ಸೇರಿದ್ರೆ ಇನ್ನ ತುಳುವ ವಂಶಕ್ಕೆ ಬರುವಂಥವನು ನಮ್ಮ ಕೃಷ್ಣದೇವರಾಯ. ಇವನು ನರಸನಾಯಕನ ಎರಡನೇ ಸತಿ ನಾಗಲಾಂಬಿಕೆಯ ಪುತ್ರ ಕೃಷ್ಣದೇವರಾಯ ಆಗಿರ್ತಾನೆ. ಇವನು 1509ರಲ್ಲಿ ಪಟ್ಟಕ್ಕೆ ಬರ್ತಾನೆ. ಕೃಷ್ಣದೇವರಾಯನು ಅನೇಕ ಬಂಡಾಯಗಳನ್ನು ಎದುರಿಸಬೇಕಾಗುತ್ತೆ. ಕೃಷ್ಣದೇವರಾಯನು ಉಮ್ಮತ್ತೂರಿನ ಪಾಳೆಗಾರರು ಮೈಸೂರು ಪ್ರದೇಶದಲ್ಲಿ ಸ್ವತಂತ್ರರಾಗಿದ್ದರು. ಒರಿಸ್ಸಾದ ಗಜಪತಿ ಪ್ರತಾಪರುದ್ರ ವಿಜಯನಗರದ ಮೇಲೆ ಹಗೆತನವನ್ನು ಸಾಧಿಸ್ತಲೇ ಇದ್ದ. ಅಂದರೆ ಈ ಉಮ್ಮತ್ತೂರಿನ ಪಾಳೆಗಾರರು ಮೈಸೂರಿನ ಪ್ರದೇಶ ಸ್ವತಂತ್ರರಾಗಿರ್ತಾರೆ.
ಈ ಗಜಪತಿ ಪ್ರತಾಪರುದ್ರ ವಿಜಯನಗರದ ಮೇಲೆ ಒಂದು ಅಗತನವನ್ನು ಸಾಧಿಸ್ತಲೇ ಇರ್ತಾನೆ. ಇನ್ನ ಬಿಜಾಪುರದ ಸುಲ್ತಾನ ಯೂಸಫ್ ಆದಿಲ್ ಶಾ ರಾಯಚೂರ್ ದೋಹಾಬನ್ನ ಆಕ್ರಮಿಸಿರ್ತಾನೆ. ಈ ಸಂದರ್ಭದಲ್ಲಿ ಏನು ಆಡಳಿತಕ್ಕೆ ಬಂದಂತ ನಮ್ಮ ಕೃಷ್ಣದೇವರಾಯ ಉಮ್ಮತ್ತೂರಿನ ಪಾಳೆಗಾರರನ್ನ ಸದೆ ಬಡಿತಾನೆ. ಇವನು ಅಸಾಮಾನ್ಯ ಪರಾಕ್ರಮಿ, ಚತುರ ಸೇನಾನಿ, ರಾಜತಂತ್ರ ನಿಪುಣನಾಗಿದ್ದಂಥ ನಮ್ಮ ಕೃಷ್ಣದೇವರಾಯ ದಕ್ಷಿಣ ಭಾರತದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ವಿಸ್ತರಿಸ್ತಾನೆ. 1510ರಲ್ಲಿ ನಾನು ಹೇಳ್ದಂಗೆ ಈ ಉಮ್ಮತ್ತೂರಿನ ಮಾಂಡಲಿಕ ಗಂಗಾರಾಜನನ್ನ ಸೋಲಿಸ್ತಾನೆ. ಅವನಿಂದ ಶಿವನ ಸಮುದ್ರ ಕೋಟೆಯನ್ನ ವಶಪಡಿಸ್ಕೊಡ್ತಾನೆ. ಇನ್ನ ರಾಯಚೂರಿನ ಕೋಟೆಯನ್ನ ಕೂಡ ಗೆಲ್ತಾನೆ. ಗೋವೆಯನ್ನ ಬಿಜಾಪುರದಿಂದ ಗೆಲ್ಲಲು ಇದೇ ವರ್ಷ ಬಿಜಾಪುರದ ಸುಲ್ತಾನನ್ನ ಸೋಲಿಸೋದಕ್ಕೆ ಪೋರ್ಚುಗೀಸರಿಗೆ ನೆರವು ನೀಡ್ತಾನೆ. ಅವರ ಸಂಗಡ ವ್ಯಾಪಾರ ಸಂಬಂಧಗಳನ್ನ ಬೆಳೆಸ್ಕೊತಾನೆ. ಸಾಶ 1513ರಲ್ಲಿ ಉದಯಗಿರಿ ಕೋಟೆಯನ್ನು ಆಕ್ರಮಿಸ್ತಾನೆ. ಸಾಶ 1518ರಲ್ಲಿ ಕಳಿಂಗದ ರಾಜಧಾನಿ ಕಟಕ್ಕನ್ನ ಗೆದ್ದು ಸಿಂಹಾಚಲದಲ್ಲಿ ವಿಜಯ ಸ್ತಂಭವನ್ನ ಸ್ಥಾಪನೆ ಮಾಡ್ತಾನೆ. ಗಜಪತಿ ಪ್ರತಾಪರುದ್ರನನ್ನ ಸೋಲಿಸಿ ಶಾಂತಿ ಒಪ್ಪಂದವನ್ನ ಮಾಡ್ಕೋತಾನೆ. ಗಜಪತಿಯ ಮಗಳಾದಂಥ ಜಗನ್ಮೋಹಿನಿಯನ್ನು ಕೂಡ ವಿವಾಹ ಆಗ್ತಾನೆ ನಮ್ಮ ಕೃಷ್ಣದೇವರಾಯ. ಕೃಷ್ಣದೇವರಾಯ ಸಾಶ 1522ರಲ್ಲಿ ಬಿಜಾಪುರದ ಆದಿಲ್ ಶಾನನ್ನ ಸೋಲಿಸಿ ರಾಯಚೂರನ್ನ ಮತ್ತೆ ಗೆದ್ಕೋತಾನೆ. ಅನಂತರ ಬೀದರ್, ಗುಲ್ಬರ್ಗಾ ಕೋಟೆಗಳನ್ನು ಕೂಡ ವಶಪಡಿಸ್ಕೊಳ್ತಾನೆ. ಈ ಕೃಷ್ಣದೇವರಾಯ ಏನ್ ಮಾಡ್ತಾನೆ ಅಂದ್ರೆ ಬಹುಮನಿ ರಾಜ್ಯದ ಪ್ರಧಾನಿ ಕಾಸಿಂ ಬರೀದನನ್ನ ಸೋಲಿಸ್ಬಿಟ್ಟು ಅವನು ಬಂಧಿಸಿಟ್ಟಂತ ಬಹುಮನಿ ರಾಜಪುತ್ರನನ್ನ ಬೀದರ್ನಲ್ಲಿ ಸಿಂಹಾಸನದ ಮೇಲೆ ಕೂರಿಸ್ತಾನೆ. ಆ ಸಂದರ್ಭದಲ್ಲಿ ಕೃಷ್ಣದೇವರಾಯನಿಗೆ ಒಂದು ಬಿರುದು ಬರುತ್ತೆ, ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ. ಅಂದ್ರೆ ಶ್ರೀಕೃಷ್ಣದೇವರಾಯನಿಗೆ ಇದ್ದಂಥ ಬಿರುದು ಯಾವುದಪ್ಪ ಅಂದ್ರೆ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ. ಅಂದ್ರೆ ಈ ಒಂದು ಪ್ರಧಾನಿ ಆ ಬಹುಮನಿ ಸಾಮ್ರಾಜ್ಯದ ರಾಜನನ್ನ ಸೆರೆ ಮಾಡಿರ್ತಾನೆ. ಆ ಸೆರೆಯಿಂದ ಬಂಧಮುಕ್ತನನ್ನಾಗಿಸಿ ಆಮೇಲೆ ಆ ಒಂದು ಪ್ರಧಾನಿಯನ್ನ ಸೋಲಿಸ್ಬಿಟ್ಟು ಅವನನ್ನ ರಾಜನನ್ನಾಗಿ ಮಾಡ್ತಾನೆ. ಆ ಉದ್ದೇಶದಿಂದ ಅವನಿಗೆ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನು ಧರಿಸ್ತಾನೆ. ಈ ಮೂಲಕ ಕೃಷ್ಣದೇವರಾಯ ಒಬ್ಬ ಅತ್ಯುನ್ನತವಾದಂಥ ಶ್ರೇಷ್ಠನಾದಂಥ ರಾಜನಾಗಿರ್ತಾನೆ. ಕೃಷ್ಣದೇವರಾಯ ಕೇವಲ ಯುದ್ಧ ನಿಪುಣನಾಗಿರದೆ, ಆಡಳಿತಗಾರನಾಗಿರದೆ, ಜೊತೆಗೆ ಇವನು ಸಾಹಿತ್ಯಾಭಿರುಚಿಯನ್ನು ಕೂಡ ಹೊಂದಿದ್ದ. ಅದಕ್ಕೋಸ್ಕರ ಇವನ ಕವಿಪುಂಗವ ಅಂತಲೂ ಕೂಡ ಕರೀತಾರೆ, ಮತ್ತೆ ಕರ್ನಾಟಕ ರಾಜ್ಯ ರಮಾರಮಣ ಅಂತಲೂ ಕೂಡ ಕರೀತಾರೆ. ಇವನು ಅಮುಕ್ತ ಮೌಲ್ಯದ ಅನ್ನುವಂಥ ತೆಲುಗು ಕೃತಿಯನ್ನ ಬರೆದಿದ್ದ. ಅಭಿಜ್ಞಾನ ಶಾಕುಂತಳ, ಸಾರಿ, ಅಮುಕ್ತ ಮೌಲ್ಯದ ಅನ್ನುವಂಥದ್ದು ಇವನ ಒಂದು ಪ್ರಮುಖ ಕೃತಿಯಾಗಿದೆ. ಜೊತೆಗೆ ಇವನು ಅಮುಕ್ತ ಮೌಲ್ಯದ ಮತ್ತು ಅಮುಕ್ತ ಮೌಲ್ಯದ ಕೃತಿಯನ್ನ ನಾವು ತೆಲುಗು ಭಾಷೆಯಲ್ಲಿ ಬರೆದ್ರೆ, ಇನ್ನು ಜಾಂಬವತಿ ಕಲ್ಯಾಣ ಎಂಬ ನಾಟಕವನ್ನು ಸಂಸ್ಕೃತ ಭಾಷೆಯಲ್ಲಿ ಬರೆದಿದ್ದಾನೆ. ಅಂದರೆ ಅವನು ಒಬ್ಬ ರಾಜನಾಗಿರದೆ ಸಾಹಿತ್ಯದಲ್ಲೂ ಕೂಡ ಆಸಕ್ತಿ ಇತ್ತು. ಅಂದರೆ ಅಮುಕ್ತ ಮೌಲ್ಯವಾದವನ್ನು ತೆಲುಗಿನಲ್ಲಿ ಬಂದಿದ್ದಾನೆ, ಸಂಸ್ಕೃತದಲ್ಲಿ ಜಾಂಬವತಿ ಕಲ್ಯಾಣ ಅನ್ನುವಂಥ ನಾಟಕವನ್ನು ಕೂಡ ನಮ್ಮ ಕೃಷ್ಣದೇವರಾಯ ಬರೆದಿದ್ದಾನೆ. ಇಲ್ಲಿ ಅಲ್ಲಸಾನಿ ಪೆದ್ದಣ್ಣ, ತೆನಾಲಿ ರಾಮಕೃಷ್ಣ ಅಂತ ಅನೇಕ ಆಸ್ಥಾನದ ಕವಿಗಳು ಕೂಡ ಇದ್ರು. ಈ ಒಂದು ವಿಜಯನಗರ ಸಾಮ್ರಾಜ್ಯದ ಒಂದು ಏನು ವೈಭವ ಏನಿತ್ತು, ಗತವೈಭವ ಇತ್ತು, ಆ ಗತವೈಭವ ಯಾವಾಗ ನಾಶ ಆಯಿತು ಅಂದರೆ ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಕದನ ಏನು 1565ರಲ್ಲಿ ನಡೆಯುತ್ತೆ. ಸಾಶ 1565ರಲ್ಲಿ ನಡೆಯುತ್ತೆ. ಯಾರ ಯಾರ ನಡುವೆ ಅಂದರೆ ಅರವೀಡು ವಂಶದ ದೊರೆ ಅಥವಾ ಕೃಷ್ಣದೇವರಾಯನ ಅಳಿಯನಾದಂಥ ರಾಮರಾಯ ಮತ್ತು ದಖನ್ನಿನ 5 ಸುಲ್ತಾನರ ನಡುವೆ ಒಂದು ಘೋರ ಕದನ ರಕ್ಕಸ ತಂಗಡಿಯಲ್ಲಿ ನಡೆಯುತ್ತೆ. ಸಾಶ 1565ರಲ್ಲಿ ಪ್ರಾರಂಭದಲ್ಲಿ ರಕ್ಕಸ ತಂಗಡಿಯಲ್ಲಿ ಯುದ್ಧದಲ್ಲಿ ಏನು ಅಳಿಯ ರಾಮರಾಯನಿಗೆ ಮೇಲುಗೈ ಆಯ್ತಾ, ಆದರೂ ಯುದ್ಧ ಮುಂದುವರಿದ ಹಾಗೆ ಅವನು ಪರಾಭವವನ್ನು ಹೊಂದ್ತಾನೆ. ರಾಮರಾಯನನ್ನ ಕೊಲೆ ಮಾಡಲಾಗುತ್ತೆ. ಅಲ್ಲಿಗೆ ವಿಜಯನಗರ ಸಾಮ್ರಾಜ್ಯದ ಅವನತಿ ಆಗ್ತದೆ. ಯಾವ ಯುದ್ಧದ ಮೂಲಕ ಅಂದರೆ ರಕ್ಕಸ ತಂಗಡಿ ಯುದ್ಧದ ಮೂಲಕ. ಈ ರಕ್ಕಸ ತಂಗಡಿ ಯುದ್ಧ ಸಾಶ 1565ರಲ್ಲಿ ಅಳಿಯ ರಾಮರಾಯ ಮತ್ತು ದಖನ್ನಿನ ಸುಲ್ತಾನರ ನಡುವೆ ನಡೆಯುತ್ತೆ. ಇದಿಷ್ಟು ವಿಜಯನಗರ ಸಾಮ್ರಾಜ್ಯದ ಒಂದು ಅವನತಿಯ ಬಗ್ಗೆ. ಆದರೆ ಇನ್ನು ಅವರ ಒಂದು ಸಾಮಾಜಿಕ ಪರಿಸ್ಥಿತಿಯನ್ನು ನಾವು ನೋಡೋದಾದರೆ ವಿಜಯನಗರ ಕಾಲವು ವರ್ಣಾಶ್ರಮ ಧರ್ಮದ ತಳಹದಿಯನ್ನ ಹೊಂದಿದ್ರೂ ಕೂಡ ಅನೇಕ ವೃತ್ತಿ ಆಧಾರಿತ ಜಾತಿ ವ್ಯವಸ್ಥೆ ಜಾರಿಯಲ್ಲಿತ್ತು. ಕುಶಲ ಕಲೆಗಾರರು, ಕಮ್ಮಾರರು, ಅಕ್ಕಸಾಲಿಗರು, ಕಂಚುಗಾರರು, ಬಡಗಿಗಳು, ನೇಕಾರರು, ಸಮಗಾರರು ಬಹಳ ಸಂಖ್ಯೆಯಲ್ಲಿದ್ದರು. ಸಮಾಜದಲ್ಲಿ ಬಾಲ್ಯ ವಿವಾಹ, ಸತಿ ಸಹಗಮನ, ದೇವದಾಸಿ ಪದ್ಧತಿಗಳಿಗೂ ಇದ್ವು. ಸಾಮಾನ್ಯವಾಗಿ ಏಕಪತ್ನಿತ್ವ ರೂಢಿಯಲ್ಲಿದ್ದರೂ ಕೂಡ ದೊರೆಗಳು ಮತ್ತು ಶ್ರೀಮಂತರು ಬಹುಪತ್ನಿಯರನ್ನ ಹೊಂದಿದ್ದರು. ಸ್ತ್ರೀಯರು ಗೌರವ ಸ್ಥಾನವನ್ನ ಪಡೆದಿದ್ರು. ಇನ್ನು ಅವರ ಆಡಳಿತವನ್ನ ನೋಡೋದಾದ್ರೆ, ಆಡಳಿತ ಪದ್ಧತಿ ವಿಕೇಂದ್ರೀಕರಣ ವ್ಯವಸ್ಥೆಯನ್ನ ಹೊಂದಿತ್ತು. ಮಂತ್ರಿಗಳು, ಸೇನಾಧಿಪತಿಗಳು, ಪ್ರಾಂತದ ಮಾಂಡಲಿಕರು ಅಥವಾ ನಾಯಕರು ರಾಜನಿಗೆ ಆಡಳಿತ ನಿರ್ವಹಣೆಯಲ್ಲಿ ಸಹಾಯ ಮಾಡ್ತಾ ಇದ್ರು. ತಿಮ್ಮರಸ ಅನ್ನುವಂಥ ಮಂತ್ರಿ ಏನಿದ್ದ, ಅವನು ಕೃಷ್ಣದೇವರಾಯನ ಕಾಲದಲ್ಲಿದ್ದಂಥ ಒಬ್ಬ ಮುತ್ಸದ್ದಿ ಮಂತ್ರಿಯಾಗಿದ್ದ. ಈ ಸಾಮ್ರಾಜ್ಯವನ್ನ ರಾಜ್ಯ, ನಾಡು, ಗ್ರಾಮಗಳೆಂಬ ಆಡಳಿತ ಘಟಕಗಳನ್ನಾಗಿ ಮಾಡಲಾಗಿತ್ತು. ಭೂಕಂದಾಯ ರಾಜ್ಯದ ಆದಾಯ ಆಗಿತ್ತು. ಕೃಷಿಕರು ತಮ್ಮ ಉತ್ಪಾದನೆಯ ಆರನೇ ಒಂದು ಭಾಗವನ್ನ ಸರ್ಕಾರಕ್ಕೆ ಅಂದರೆ ರಾಜನಿಗೆ ತೆರಿಗೆ ರೂಪದಲ್ಲಿ ಕೊಡ್ತಾ ಇದ್ರು. ಇದಿಷ್ಟು ಅವರ ಆಡಳಿತ. ಆದರೆ ಇನ್ನು ಸಾಹಿತ್ಯದಲ್ಲಿ ಬಂದರೆ ಇವರ ಗುರುಗಳು ಏನು ನಿಮಗೆ ಗೊತ್ತು, ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣೀಭೂತರಾದಂಥ ಗುರುಗಳು ಯಾರು ಅಂದರೆ ವಿದ್ಯಾರಣ್ಯರು. ಅಂಥ ವಿದ್ಯಾರಣ್ಯರು ಕೂಡ ಈ ಒಂದು ಕಾಲದಲ್ಲಿ ಶಂಕರ ವಿಜಯ ಮತ್ತು ಸರ್ವದರ್ಶನ ಅನ್ನುವಂಥ ಸರ್ವದರ್ಶನ ಸಂಗ್ರಹ ಅನ್ನುವಂಥ ಕೃತಿಗಳನ್ನು ಬರೆದಿದ್ದಾರೆ. ಈ ಒಂದು ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಸಂಸ್ಕೃತ, ತೆಲುಗು, ಕನ್ನಡ ಭಾಷೆಗಳು ಶ್ರೀಮಂತವಾಗಿ ಬೆಳೆದಿದ್ವು. ಇನ್ನು ಹರಿಹರ ಮತ್ತೆ ಬುಕ್ಕನಿಗೆ ಈ ನಮ್ಮ ವಿದ್ಯಾರಣ್ಯರು ಬಹಳ ನಿಕಟರಾಗಿದ್ದರು. ಈ ವಿದ್ಯಾರಣ್ಯರ ಸೋದರ ಸಹಾಯಣಾಚಾರ್ಯರು ವೇದಾರ್ಥ ಪ್ರಕಾಶ ಎಂಬ ವೇದ ಭಾಷ್ಯ, ಆಯುರ್ವೇದ ಸುಧಾನಿಧಿ ಮುಂತಾದ ಗ್ರಂಥಗಳನ್ನು ರಚಿಸಿದರು. ಕುಮಾರ ಕಂಪಣ್ಣನ ರಾಣಿ ಏನಿದ್ಲು ಗಂಗಾದೇವಿ, ಗಂಗಾದೇವಿ ಒಂದು ಕೃತಿಯನ್ನು ಬರೀತಾರೆ. ಮಧುರ ವಿಜಯಂ ಅನ್ನುವಂಥ ಸಂಸ್ಕೃತ ಕಾವ್ಯವನ್ನು ಗಂಗಾದೇವಿ ಬರೀತಾಳೆ. ಇನ್ನು ಎರಡನೇ ದೇವರಾಯನು ಮಹಾನಾಟಕ ಸುಧಾನಿ ಮತ್ತು ಕೃಷ್ಣದೇವರಾಯನು ಮಾದಲಸ ಚರಿತಂ ಮತ್ತು ರಸಮಂಜರಿ ಕೃತಿಗಳನ್ನು ರಚಿಸಿದರು. ಅಂದರೆ ಕೃಷ್ಣದೇವರಾಯನ ಪ್ರಮುಖ ಕೃತಿಗಳು ಅಮುಕ್ತ ಮೌಲ್ಯದ ಮತ್ತು ಜಾಂಬವತಿ ಕಲ್ಯಾಣ ಅನ್ನುವಂಥದ್ದು ಗೊತ್ತಿದೆ. ಅದರ ಜೊತೆಗೆ ಮದಲಸ ಚರಿತಂ ಮತ್ತು ರಸಮಂಜರಿ ಅನ್ನುವಂಥ ಕೃತಿಗಳನ್ನು ಕೂಡ ಬರೆದಿದ್ದಾನೆ. ಇನ್ನು ಕುಮಾರವ್ಯಾಸನು ಗದುಗಿನ ಭಾರತ ನಮಗೆ ಗೊತ್ತು, ಕುಮಾರವ್ಯಾಸನು ಈ ಕಾಲದಲ್ಲೇ ಬರ್ತಾನೆ, ಗದುಗಿನ ಭಾರತವನ್ನು ಬರೆದಿದ್ದಾನೆ. ಇನ್ನು ರತ್ನಾಕರವರ್ಣಿ ಎಂಬ ಜೈನ ಕವಿ ಭರತೇಶ ವೈಭವ ಕೃತಿಯನ್ನು ಬರೆದಿದ್ದಾನೆ. ಇನ್ನು ಚಾಮರಸ, ಪ್ರಭುಲಿಂಗ ಲೀಲೆಯನ್ನು ಬರೆದಿದ್ದಾನೆ. ಇವು ಕನ್ನಡದ ಪ್ರಮುಖ ಕಾವ್ಯಗಳಾಗಿವೆ. ಇನ್ನು ಕನ್ನಡ ಹರಿದಾಸ ಸಾಹಿತ್ಯ ಅಂದರೆ ವಿಷ್ಣುವಿನ ಒಂದು ದಾಸ ಸಾಹಿತ್ಯ ಈ ಕಾಲದಲ್ಲಿ ಬರ್ತದೆ. ಅದರಲ್ಲಿ ಶ್ರೀಪಾದರಾಯರು, ಪುರಂದರದಾಸರು, ಕನಕದಾಸರು ಕೂಡ ಅನೇಕ ಕೀರ್ತನೆಗಳನ್ನು ರಚಿಸುವುದರ ಮೂಲಕ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಇನ್ನು ಈ ಇವನು ಏನು ಎರಡನೇ ಪ್ರೌಢದೇವರಾಯನ ಮಂತ್ರಿಯಾಗಿದ್ದಂಥ ಲಕ್ಕಣ ದಂಡೇಶ ಏನಿದ್ದ, ಆ ಲಕ್ಕಣ ದಂಡೇಶನು ಶಿವತತ್ವ ಚಿಂತಾಮಣಿ ಏನು ಲಕ್ಕಣ ದಂಡೇಶ ಶಿವತತ್ವ ಚಿಂತಾಮಣಿ ಅನ್ನುವಂಥ ಕೃತಿಯನ್ನು ಕೂಡ ಬರೆದಿದ್ದಾರೆ. ಇನ್ನು ವೀರ ಶೈವರ ಸಂಕಲನವಾದಂಥ ಶೂನ್ಯ ಸಂಪಾದನೆ ಮುಂತಾದವು ಕೂಡ ಈ ಕಾಲದಲ್ಲಿ ರಚನೆಯಾಗಿವೆ. ಈತನ ಕಾಲದಲ್ಲಿ ಅಲ್ಲಸಾನಿ ಪೆದ್ದಣ್ಣ, ನಂದಿ ತಿಮ್ಮಣ್ಣ, ಹಾಸ್ಯ ಕವಿಯಾದಂಥ ನಮ್ಮ ತೆನಾಲಿ ರಾಮಕೃಷ್ಣ, ಅನೇಕ ಒಂದು ಕವಿವರ್ಯರು ಇವರ ಆಸ್ಥಾನದಲ್ಲಿ ಇದ್ದರು. ಆ ಮೂಲಕ ಸಾಹಿತ್ಯದ ಶ್ರೀಮಂತಿಕೆ ಅಂದರೆ ಬೆಳೀತಾ ಹೋಯ್ತು ಈ ಕಾಲದಲ್ಲಿ. ಇನ್ನು ಇಲ್ಲಿ ಧರ್ಮ ಸಹಿಷ್ಣುತೆಯನ್ನು ಹೊಂದಿದ್ರು ವಿಜಯನಗರ ಸಾಮ್ರಾಜ್ಯದ ಅರಸರುಗಳು. ಇಲ್ಲಿ ಏನು ಎಲ್ಲ ಒಂದು ಧರ್ಮಗಳನ್ನು ಸಮಾನವಾಗಿ ಕಾಣ್ತಾ ಇದ್ರು. ಇನ್ನು ವಿಜಯನಗರ ಕಾಲದಲ್ಲಿ ಶಿಲ್ಪಕಲೆ ಹೇಗಿತ್ತು ಅಂದರೆ, ವಿಜಯನಗರ ಕಾಲದಲ್ಲಿ ಅನೇಕ ಕಲಾ ಇತಿಹಾಸಕಾರರು ಇದ್ದರು. ಈ ಪರ್ಸಿ ಬ್ರೌನ್ ಅನ್ನೋರು ವಿಜಯನಗರದ ವಾಸ್ತುಶಿಲ್ಪ ಶೈಲಿಯನ್ನು ದ್ರಾವಿಡ ಶೈಲಿಯ ಶ್ರೇಷ್ಠ ವಿಕಸಿತ ಸ್ವರೂಪ ಅಂತ ಹೇಳಿ ಪರ್ಸಿ ಬ್ರೌನ್ ಹೇಳ್ತಾರೆ. ಅಂದರೆ ವಿಜಯನಗರದ ವಾಸ್ತುಶಿಲ್ಪಿಯನ್ನ ಪರ್ಸಿ ಬ್ರೌನ್ ಏನಂತ ಹೇಳಿದ್ದಾರೆ ಅಂದರೆ ದ್ರಾವಿಡ ಶೈಲಿಯ ಶ್ರೇಷ್ಠ ವಿಕಸಿತ ಸ್ವರೂಪ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಇವರ ಕಾಲದಲ್ಲಿ ಬಿರುಸಾದ ಬೆಣಚು ಕಲ್ಲನ್ನು ಅಂದರೆ ಗ್ರಾನೈಟ್ ಅನ್ನು ಉಪಯೋಗಿಸಿ ದೇವಾಲಯಗಳನ್ನು ಆಗ ಕಟ್ಟಿಸಿದ್ದಾರೆ. ಹಂಪೆಯ ವಿರೂಪಾಕ್ಷ ದೇವಾಲಯ, ಮತ್ತು ಕಲ್ಯಾಣ ಮಂಟಪ, ಹಜಾರ ರಾಮಸ್ವಾಮಿ ದೇವಾಲಯ, ವಿಠಲಸ್ವಾಮಿ ದೇವಾಲಯ, ಕೃಷ್ಣಸ್ವಾಮಿ ದೇವಾಲಯ ಇವೆಲ್ಲ ಗಾರೆಯಿಂದ ರಚಿಸಿದಂಥ ಕಮಲ್ ಮಹಲ್ ಇವರ ಕಾಲದ ರಚನೆಗಳಾಗಿವೆ. ಈ ದಕ್ಷಿಣ ಭಾರತದ ಎಲ್ಲ ಪ್ರಾಚೀನ ದೇವಾಲಯಗಳಲ್ಲಿ ವಿಶಾಲವಾದಂಥ ಪ್ರಾಕಾರ, ಎತ್ತರದ ಗೋಪುರ, ವಿಶಾಲ ಕಲ್ಯಾಣ ಮಂಟಪ, ಸಭಾ ಮಂಟಪ, ವಸಂತ ಮಂಟಪಗಳನ್ನು ಇವೆಲ್ಲವನ್ನ ಕೂಡ ರಚಿಸಿದವರು ನಮ್ಮ ವಿಜಯನಗರ ಸಾಮ್ರಾಜ್ಯದ ಅರಸರುಗಳು. ಕಾಳಹಸ್ತಿ, ಶ್ರೀಶೈಲ, ತಿರುಪತಿ, ಚಿದಂಬರಂ, ಶ್ರೀರಂಗಂ, ಕುಂಭಕೋಣಂ, ಕಾಂಚಿ ಇವೆಲ್ಲ ಏನು ಇಂಥ ಭಾರೀ ಗಾತ್ರದ ರಚನೆಗಳು ಇಲ್ಲಿ ರಚನೆಗಳಿವೆ.
ಇಂಥ ಭಾರೀ ಕಾಮಗಾರಿಗಳಿಂದ ಸಾವಿರಾರು ಜನರು ಉದ್ಯೋಗವನ್ನು ಕೂಡ ಪಡ್ಕೊಂಡ್ರು. ಈ ವೈವಿಧ್ಯಪೂರ್ಣವಾದ ಸಂಕೀರ್ಣವಾದ ಕಂಬಗಳು ವಿಜಯನಗರ ಶೈಲಿಯ ಒಂದು ಕಲಾ ವೈಶಿಷ್ಟ್ಯತೆಗೆ ಹಿಡಿದಂಥ ಕನ್ನಡಿಯಾಗಿವೆ. ಇದಿಷ್ಟು ನಮ್ಮ ವಿಜಯನಗರ ಸಾಮ್ರಾಜ್ಯದ ಒಂದು ಶಿಲ್ಪಕಲೆಯ ಬಗ್ಗೆ. ಇದಿಷ್ಟು ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು, ಆ ಪ್ರಸಿದ್ಧ ದೊರೆಗಳು ಯಾರು, ಅವರ ಕಾಲದ ಸಾಹಿತ್ಯ, ಶಿಲ್ಪಕಲೆ ಇದೆಲ್ಲವನ್ನು ತಿಳ್ಕೊಂಡ್ರು. ಇದಿಷ್ಟು ಇವತ್ತಿನ ತರಗತಿ. ಎಲ್ಲರಿಗೂ ಧನ್ಯವಾದಗಳು.